ನಾವು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಕೂಡ ಇವತ್ತು ಯಾಕೆ ಧರಣಿ ಕೂತ್ಕೊಂಡಿದ್ದೀವಿ ಅಂತಂದರೆ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಆದಂತಹ ಶೋಭಾರಾಣಿ ಮೇಡಮ್ ಅವರು ಈ ಹಿಂದೆ ಹತ್ತತ್ರ 2 ವರ್ಷ ಕಾಲ ಆಯಿತು PDO ಆಗಿ ನಮ್ಮ ಪಂಚಾಯತಿಗೆ ನೇಮಕಗೊಂಡು, ಆದರೂ ಕೂಡ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ನಮ್ಮ ಪಂಚಾಯತಿನಲ್ಲಿ ಆಗಿಲ್ಲ. ಯಾವುದೇ ಒಂದು ಸಭೆ, ಮಾಸಿಕ ಸಭೆ ಮಾಡಬೇಕಾದ್ರೂ ಕೂಡ ಇಲ್ಲಿವರೆಗೂ ಮಾಸಿಕ ಸಭೆನ ಅರ್ಧಕ್ಕೆ ಮೊಟಕುಗೊಳಿಸಿ ಹೋಗಿರೋವಂಥದ್ದು ಇದೆ. ಅದಕ್ಕೆ ನಾವು ಅರ್ಜಿನೂ ಕೊಟ್ಟು ಅವ್ರಿಗೆ ಇದನ್ನು ಮಾಡಿದ್ದೀವಿ. ಮೇಲಾಧಿಕಾರಿಗಳಿಗೆ ಇವರು ಕೆಲಸ ಮಾಡದೇ ಇರುವಂಥದ್ದನ್ನ ನಾವು ಮೇಲಾಧಿಕಾರಿಗಳಿಗೆ ಮೂರನೇ ತಿಂಗಳಲ್ಲಿ ಮೇಲಾಧಿಕಾರಿಗಳಿಗೆ ನಾವು ಗಮನಕ್ಕೆ ತಗೊಂಬಂದು ಅಪ್ಲಿಕೇಶನ್ ಕೊಟ್ಟರು ಕೂಡ ಆ ಅಪ್ಲಿಕೇಶನ್ ವಿರುದ್ಧ ಅಂದರೆ ನಮ್ಮ ಎಲ್ಲ ಸದಸ್ಯರು ಇದರಲ್ಲಿ ಯಾವುದೇ ರೀತಿ BJPಯವರು, JDSನವರು, ಕಾಂಗ್ರೆಸ್ನವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲ ಸದಸ್ಯರನ್ನು ಕೂಡ ಒಟ್ಟಾಗಿ ನಿಂತ್ಕೊಂಡು CEO ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, EO complaint ಕೊಟ್ಟಿದ್ದೀವಿ.
ಗಮನಕ್ಕೆ ತಂದಿದ್ದೀವಿ.
ಅವರು ಅದನ್ನು ಮೀರಿ ತನಿಖೆ ಮಾಡಿಸಿದ್ರು. ನಮ್ಮ ಪಂಚಾಯತಿನಲ್ಲಿ ತನಿಖೆ ಮಾಡಿಸಿದಾಗೂ ಕೂಡ ಅವರೊಂದು ರಿಪೋರ್ಟ್ ತೊಗೊಂಡೋದ್ರು. ಆ ರಿಪೋರ್ಟು ಕೂಡ ತಮಗೆ ರಿಪೋರ್ಟ್ ಕೊಡ್ತೀನಿ, ಮತ್ತು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರೋದು ಕೂಡ ಕಂಪ್ಲೇಂಟ್ ಕೊಡ್ತೀವಿ. 18 ಜನ ಎಲ್ಲರೂ ಸಹಮತವಾಗಿ CEO complaint ಮಾಡೋದ್ರೂ ಕೂಡ ಅದರ ವಿರುದ್ಧ ನಮ್ಮ 18 ಜನದ ಮೇಲ್ಗಡೆನೂ ಕೂಡ ಈ ಕಂಪ್ಲೇಂಟಿನ ಮೇಲ್ಗಡೆ ನಮಗೆ ಮಾನವ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ನಮ್ಮ ಮೇಲ್ಗಡೆ ಇವರು ಕಂಪ್ಲೇಂಟ್ ಮಾಡಿದ್ದಾರೆ. ಏನಂತ ಅಂದರೆ ಒಂದು ಬೆದರಿಕೆ ಹಾಕುವಂಥದ್ದಕ್ಕೆ, ಏನೋ ಇವ್ರಿಗೆ ನಮಗೆಲ್ಲ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಂಡು ಬಂದು ನಾವು ಕೇಳ್ತಾ ಇರುವಂಥದ್ದು, ನಮಗೆ ಪಂಚಾಯತಿಗೆ ಏನಾದರೂ ಬರೋದಾದರೆ ನಮಗೆ ಬೆದರಿಕೆ ಹಾಕ್ತಾರೆ. ಏನಂತ, ನಾನೊಬ್ಬರು ಪರಿಶಿಷ್ಟ ಮಹಿಳೆ, ನಾನು ಈ ಅಧಿಕಾರಿ ಆಗಿರೋದ್ರಿಂದ ನೀವೇನಾದರೂ ಬಂದರೆ ನಿಮ್ಗೆ ಅಟ್ರಾಸಿಟಿ ಕೇಸ್ ಮಾಡ್ತೀನಿ ಅಂತಾರೆ. ಅದು ಮೇಲಾಗಿ ಇನ್ನೂ ಬೇರೆ ಬೇರೆ ಮಾತಾಡ್ತಾರೆ. ಈಗ ನಾವೇನಾದರೂ ಜಾಸ್ತಿ ಯಾರಾದರೂ ಬೇರೆ ಅಧಿಕಾರಿಗಳ ಹತ್ರ ಕಂಪ್ಲೇಂಟ್ ಮಾಡೋಕೆ ಹೋದರೆ ನಮಗೆ ಅವ್ಯಾಚ ಪದದಿಂದ ನಿಂದಿಸ್ತಾರೆ. ಅದನ್ನು ನಿಮಗೆ ತಮಗೂ ಕೂಡ ಈಗ ತಮ್ಮ ಗಮನಕ್ಕೂ ಬಂದಿರ್ತೈತೆ, ಅದನ್ನು ಕೂಡ ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ. ಆಮೇಲೆ ಯಾವುದೇ ಸದಸ್ಯರು ಕೂಡ ಅವ್ರ ಹತ್ರ ಮಾತಾಡೋಕೆ ಹೋದರೆ ಅಗೌರವವಾಗಿ ನಡ್ಕೊಂತಾರೆ. ಅಧ್ಯಕ್ಷರು ಕೂಡ ನಮ್ಮ ವಾರ್ಡ್ ಸಭೆ ಅಭಿಲಾಷ್ ಅವರು ಇವರ ಸಸ್ಪೆನ್ಷನಲ್ಲಿ ಟೈಮಲ್ಲಿ ವಾರ್ಡ್ ಸಭೆ ಮಾಡಿದರು. ಅಭಿಲಾಷ್ ಅವರು, PDO ಅವರು ಅಭಿಲಾಷ್ ಅವರು ಬಂದಾಗ ಕೂಡ ಸಸ್ಪೆನ್ಷನ್ ಮಾಡಿದರು. ಆ ಟೈಮಲ್ಲಿ ವಾರ್ಡ್ ಸಭೆ, ಮಾಸಿಕ ಸಭೆಗಳು ಮಾಡಿದಾದ್ಮೇಲೆ ವಾರ್ಡ್ ಸಭೆ ಮಾಡಿದ. ವಾರ್ಡ್ ಸಭೆ ಮಾಡಿದಾದ್ಮೇಲೆ 28ನೇ ತಾರೀಕು ಲಾಸ್ಟ್ ಟೈಮು ಅಧ್ಯಕ್ಷರು ಕೂಡ ಆದೇಶ ಮಾಡಿ 28ನೇ ತಾರೀಕು ಗ್ರಾಮ ಸಭೆ ಮಾಡಿ ಅಂತ ಹೇಳಿದ್ರು. ಗ್ರಾಮ ಸಭೆ ಮಾಡಿ ಆಕ್ಷನ್ ಪ್ಲಾನ್ಗಳು ಮಾಡಬೇಕಾಯ್ತು. ಆಕ್ಷನ್ ಪ್ಲಾನ್ಗಳು ಮಾಡಿಲ್ಲ. ಯಾಕೆಂದರೆ ಏನಾದರೂ ಕೇಳೋಕೆ ಹೋದರೆ ಬೆದರಿಕೆ ಹಾಕ್ತಾರೆ. ಮೊದಲು ನಮಗೆ ಇಲ್ಲಿ ಇಷ್ಟು ಜನನೂ ಕೂಡ ಸದಸ್ಯರುಗಳು ಬರೋದಾದರೆ ಎಲ್ಲ ಬೆದರಿಕೆ ಹಾಕಿ ಆಲ್ಮೋಸ್ಟು ನೀವು ಏನಾದರೂ ಇದನ್ನು ಮಾಡಿದ್ರೆ ನಾವು ಮಾಮೂಲಿ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಆ ರೀತಿ ನಾವು ಮಹಿಳೆ, ಪರಿಶಿಷ್ಟ ಜಾತಿ ಮಹಿಳೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಅದಕ್ಕೆ ನಾವು ಭಯಭೀತರಾಗಿ ಇವತ್ತು ಸಾಂಕೇತಿಕವಾಗಿ ನಾವು ರಾಜೀನಾಮೆ ಕೊಟ್ಟು ಮತ್ತು ಇಲ್ಲಿಂದ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ಸೋಮವಾರ ದಿನ ನಾವು ಮತ್ತು ನಮ್ಮ ಎಲ್ಲ ಸದಸ್ಯರು ಕೂಡ ಇದನ್ನು ಕೈಗೊಂಡಿದ್ದೀವಿ. ಮತ್ತು ನಾವು ಕೆಲವೊಂದು ವಿಚಾರಗಳು ಹೇಳ್ತೀವಿ.
ಈಗ.